ಆಕಾಶವಾಣಿ ನಮ್ಮ ಆರೋಗ್ಯ. ಇಂದಿನ ನಮ್ಮ ಆರೋಗ್ಯ ಕಾರ್ಯಕ್ರಮದಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ದಂತ ರಕ್ಷಣೆ ಈ ಕುರಿತು ಡಾಕ್ಟರ್ HP Chanchala ಅವರೊಂದಿಗೆ ಮಾತುಕತೆ ಇದೆ. ನಂತರ ರೋಗಿಗಳು ಮತ್ತು ವೈದ್ಯರ ಬಾಂಧವ್ಯ ಈ ಕುರಿತು ಡಾಕ್ಟರ್ ಕೇಶವಮೂರ್ತಿ ವಿ ಅವರೊಂದಿಗೆ ಮಾತುಕತೆ ಕೇಳಬಹುದು. ಮೊದಲಿಗೆ ವಿಶೇಷ ಅಗತ್ಯವುಳ್ಳ ಮಕ್ಕಳ ದಂತ ರಕ್ಷಣೆ ಈ ಕುರಿತು ಜೆಎಸ್ಎಸ್ ದಂತವೈದ್ಯಕೀಯ ಮಹಾವಿದ್ಯಾಲಯದ ಮಕ್ಕಳ ದಂತಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ HP Chanchala ಅವರೊಂದಿಗೆ ಮಾತುಕತೆ ಕೇಳೋಣ.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಅಗತ್ಯಗಳೇ ಬೇರೆ ಇರ್ತವೆ. ದಿವ್ಯಾಂಗರು ಅಂತೇಳಿ ನಾವು ಅನೇಕರನ್ನು ಕರಿತೇವೆ. ಆ ದಿವ್ಯಾಂಗರ ದಂತ ಆರೋಗ್ಯ ರಕ್ಷಣೆ ಯಾವ ರೀತಿ ಮಾಡಬೇಕು, ಅವರಿಗೆ ಏನೆಲ್ಲ ಚಾಲೆಂಜಸ್ ಇರ್ತವೆ, ಅವರಿಗೆ ದಂತ ಸಮಸ್ಯೆಗಳಾದಾಗ ಅವ್ರನ್ನ ನೋಡ್ಕೊಳ್ಳೋರು ಅಥವಾ ಆ ಅಗತ್ಯವುಳ್ಳ ಮಕ್ಕಳು ಹೇಗದನ್ನ ನಿರ್ವಹಿಸಬೇಕು, ಈ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಮೈಸೂರಿನ JSS ದಂತವೈದ್ಯಕೀಯ ಮಹಾವಿದ್ಯಾಲಯದ ಮಕ್ಕಳ ದಂತ ಚಿಕಿತ್ಸಾ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ HP Chanchala ಅವರಿದ್ದಾರೆ. ಡಾಕ್ಟರ್ ಚಂಚಲಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಡಾಕ್ಟ್ರೇ, ನಾರ್ಮಲ್ ಚಿಲ್ಡ್ರನ್ ಅಥವಾ ಸಾಮಾನ್ಯ ಮಕ್ಕಳು ಏನಾರು ಆದ ತಕ್ಷಣ ಹೇಳ್ಕೊಳ್ತಾರೆ ಅಥವಾ ಹೀಗಾಗಿದೆ, ಮತ್ತು ಹಲ್ಲು ನೋವು ಅಥವಾ ಹಲ್ಲಿಗೆ ಸಂಬಂಧಪಟ್ಟಿದ್ದೇನಾದ್ರು ತೊಂದರೆ, ಹಲ್ಲು ಅಂದಾಗ ನಾವು ಇಡೀ ಮುಖ ತಗೊಳ್ತೇವೆ. ಈಗ ನಿಮ್ಮನ್ನು ಬರೀ ದಂತ ಚಿಕಿತ್ಸಕರು ಅಂತ ತೆಕ್ಕೊಳ್ಳಲ್ಲ, ತಮ್ಮನ್ನು ಓರಲ್ ಫಿಸಿಷಿಯನ್ಸ್ ಅಂತ ಹೇಳಿ ಬಾಯಿ ಆರೋಗ್ಯ ತಜ್ಞರು ಅಂತಲೇ ಕರೆಯೋದ್ರಿಂದ ಇಡೀ ಬಾಯಿ, ಅಂಗಳ, ಹಲ್ಲು, ನಾಲಿಗೆ ಎಲ್ಲವೂ ಕವರ್ ಆಗೋ ಹಾಗೆ ಏನೋ ಒಂದಷ್ಟು ಸಮಸ್ಯೆಯಿಂದ ಬಳಲ್ತವೆ. ಏನು ಅಂತ ಸ್ಪೆಸಿಫಿಕ್ಕಾಗಿ ಹೇಳ್ಕೊಳ್ಳೋಕ್ಕೂ ಕಷ್ಟ ಅವರಿಗೆ. ಸೊ ಈ ವಿಶೇಷ ಅಗತ್ಯವುಳ್ಳ ಮಕ್ಕಳಲ್ಲಿ ಏನೆಲ್ಲ ತೊಂದರೆಗಳು ಕಂಡುಬರುತ್ತೆ ಈ ದಂತ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ? ಅವರು ಹಲ್ಲು ಉಜ್ಜುತ್ತಾರೋ ಇಲ್ವೋ ಅದನ್ನು ಮಾನಿಟರ್ ಮಾಡ್ತೀವಿ, ಬಟ್ ಸ್ಟಿಲ್ ಸರಿಯಾಗಿ ಉಜ್ತಾರಿಯೇ ಅದನ್ನು ನೋಡೋದು ಹೇಗೆ, ಪ್ರಶ್ನೆಗಳಿರ್ತವೆ. ಸ್ವಲ್ಪ ಪಟ್ಟಿ ಮಾಡಬಹುದಾ?
ಹೌದು ಸರ್. ಹೌದು ಸರ್, ಖಂಡಿತ. ಮೊದಲನೇದಾಗಿ ವಿಶೇಷ ಮಕ್ಕಳು ಅಥವಾ ಚಿಲ್ಡ್ರನ್ ವಿತ್ ಸ್ಪೆಷಲ್ ನೀಡ್ಸ್, ಇಂಥ ಮಕ್ಕಳಲ್ಲಿ they have lot of challenges. ಹೀಗಿದ್ದಾಗ each one faces different problems. Now coming to physically ಅಂತಂದರೆ they are unable to do certain tasks. ಯಾಕಂದರೆ ಅವರಲ್ಲಿ ಮೋಟಾರ್ ಸ್ಕಿಲ್ಸ್ ಅಂತ ಇರುತ್ತೆ. ಆ ಮೋಟಾರ್ ಸ್ಕಿಲ್ಸು ಅವರಲ್ಲಿ ಕಡಿಮೆ ಇರುತ್ತೆ. ಮೋಟಾರ್ ಸ್ಕಿಲ್ಸ್ ಕಡಿಮೆ ಇದ್ದಾಗ ಅವ್ರಿಗೆ ನಾವು ಹೇಳೋದು ಅರ್ಥ ಆಗ್ತಾ ಇರ್ಬೋದು, ಮಾಡೋಕೆ ಇಂಟ್ರೆಸ್ಟ್ ಕೂಡ ಇರಬಹುದು, ಬಟ್ ಅವರಲ್ಲಿ ಮಾಡೋಕ್ಕಾಗೋದಿಲ್ಲ.
ಬಹುಶಃ ಅವರಿಗೆ ಅದೇ ಒಂದು ತೊಂದರೆ.
ಅದೇ ಒಂದು ತೊಂದರೆ ಆಗುತ್ತೆ.
ಹ್ಮ್
ಸೊ ಹೀಗಿದ್ದಾಗ ಏನಾಗುತ್ತೆ, ಮಕ್ಕಳಲ್ಲಿ ಮಾಡೋಕ್ಕಾಗದೇ ಇದ್ದಾಗ ಪೇರೆಂಟ್ಸ್ ಮಾಡ್ತಾರೆ. ಎಂಥ ಪೇರೆಂಟ್ಸ್ ಮಾಡ್ತಾರೆ ಅಂದರೆ ಯಾರಿಗೆ ಸ್ವಲ್ಪ ಅವೇರ್ನೆಸ್ ಇರುತ್ತೆ, ಅದ್ರ ಬಗ್ಗೆ ತಿಳುವಳಿಕೆ ಇರುತ್ತೆ, ಅವರು ಸ್ವಲ್ಪ ಮಟ್ಟಿಗೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಯಾರಲ್ಲಿ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ವೋ ಅವರು ಹಾಗೇ ಬಿಡ್ತಾರೆ. ಈ ಕಾನ್ಸೆಪ್ಟ್ ಆಫ್ ಬರೀ ಹಲ್ಲಲ್ವಾ ಪರವಾಗಿಲ್ಲ ಹಲ್ಲಿನ ತೊಂದರೆ ಆದರೆ ನೋಡ್ಕೊಳ್ಳೋಣ, ಆ ಒಂದು ತಿಳುವಳಿಕೆ ಜನರಲ್ಲಿ ಜಾಸ್ತಿ ಬರಬೇಕಾಗಿದೆ.
ಹ್ಮ್
ಹಲ್ಲು ಬಾಯಿ ಅಷ್ಟೇ ಅಲ್ಲ, what we say is oral cavity is a gateway to general health ಅಂತ ಹೇಳ್ತೀವಿ.
ಹೌದು.
ಫಸ್ಟ್ ನಾವು ಏನೇ ಒಂದು ಮಾಡೋದಿದ್ರು ಬಾಯಿ ಮೂಲಕನೇ ಮಾಡೋದು. ಬಾಯಿ ಸ್ವಚ್ಛವಾಗಿರಲಿಲ್ಲ ಅಂದಾಗ ನಮ್ಮ ದೇಹಕ್ಕೂ ಕೂಡ it affects. ಅದು first information. It could be general health, starting with anaemia ಆಗಕ್ಕೆ ಶುರುವಾಗತ್ತೆ. ಮಕ್ಕಳಲ್ಲಿ ವೀಕ್ನೆಸ್ ಅಂತ ಏನು ಹೇಳ್ತೀವಲ್ವಾ, ಬಾಯಿ ಸ್ವಚ್ಛತೆ ಇರಲಿಲ್ಲ ಅಂತಂದರೆ ಅನೀಮಿಯಾ ಶುರುವಾಗತ್ತೆ, ವೀಕ್ನೆಸ್ ಶುರುವಾಗತ್ತೆ. ಅದರಿಂದ it could be respiratory problems, ಲಂಗಲ್ಲಿ problems ಆಗ್ಬೋದು, ಹಾರ್ಟಲ್ಲಿ ಪ್ರಾಬ್ಲಮ್ ಆಗ್ಬೋದು. ಇಂಥ ವೀಕ್ ಮಕ್ಕಳಲ್ಲಿ ಅಥವಾ ಇಂಥ ಪ್ರಾಬ್ಲಮ್ಸ್ ಇರೋ ಮಕ್ಕಳಲ್ಲಿ ಮಲ್ಟಿಪಲ್ ಕಂಡೀಷನ್ಸ್ ಇರುತ್ತೆ, and most of them will be associated with some cardiac condition underlying. ಹಂಗಿದ್ದಾಗ ಈ ಓರಲ್ ಬ್ಯಾಕ್ಟೀರಿಯಾ ಏನಿದೆ is common and that aggravates infective endocarditis ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡುತ್ತೆ. ಸೊ ಬಾಯಿ ಅನ್ನೋದನ್ನ ಫಸ್ಟ್ ಇಂಪಾರ್ಟೆಂಟ್ ಅನ್ನೋ ಒಂದು ಇನ್ಫಾರ್ಮೇಷನ್ನ ನಾನು ಕೊಡೋಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಈ ಮಕ್ಕಳಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಅದು ಮಾಡೋಕ್ಕೆ ಬರ್ದೇದಾಗ ಪೇರೆಂಟ್ಸ್ಗೆ ನಮ್ಮ ಸಂಸ್ಥೆನಲ್ಲೇ ನಾವು ಕೂತಿದ್ದಾಗ ಏನಾಗುತ್ತೆ, ಇನ್ಫಾರ್ಮೇಷನ್ ಪಾಸ್ ಆನ್ ಆಗೋದಿಲ್ಲ. ಸೊ ನಾವು ಇಂಥ ಮಕ್ಕಳಿಗೆ ನಮ್ಮ ಕಡೆಯಿಂದ ಒಂದು ಹಾನರರಿ ಸರ್ವಿಸ್ ಅಂತ ಹೇಳಿಬಿಟ್ಟು ನಮ್ಮ ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಆಕ್ಯುಪೇಷನಲ್ ಥೆರಪಿ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ.
ಹೌದು.
ಈ ಮಕ್ಕಳು ಎಲ್ಲರೂ ಸಹ ಅಲ್ಲಿ ಆಕ್ಯುಪೇಷನಲ್ ಥೆರಪಿಗೆ ರೊಟೀನ್ಲಿ ಬರ್ತಾರೆ. ಒಬ್ಬ ಡಾಕ್ಟರ್ ಹತ್ರ ಅಂದರೆ ಪೀಡಿಯಾಟ್ರಿಷಿಯನ್ ಹತ್ರ ಅಷ್ಟು ಸಾಧಾರಣವಾಗಿ ಬರ್ದೇ ಇರ್ಬೋದು, ಜ್ವರ, ಕೆಮ್ಮು, ನೆಗಡಿ ಅಥವಾ ಇನ್ನೇನೋ ಪ್ರಾಬ್ಲಮ್ ಇದ್ದಾಗ ಬರ್ತಾರೆ ಹೊರತು ರೊಟೀನ್ ಥೆರಪಿಗೆ ಬರೋದಿಲ್ಲ. ಸೊ ನಾವೇನು ಮಾಡಿದ್ದೀವಿ, ನಮ್ಮ ಸೆಂಟರ್ನ ಸ್ಪೆಷಲ್ ಸ್ಮೈಲ್ಸ್ ಅನ್ನೋದನ್ನ ಆಕ್ಯುಪೇಷನಲ್ ಥೆರಪಿನಲ್ಲಿ ಇಟ್ಟಿದ್ದೀವಿ.
ಸೊ ಸ್ಪೆಷಲ್ ಸ್ಮೈಲ್ಸ್ ಅನ್ನೋದು ಒಂದು ವಿಭಾಗ ಇದೆ ಇವಾಗ. ಅದು ವಿಶೇಷ ಮಕ್ಕಳಿಗಾಗಿ ಒಂದು ದಂತ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಒಂದು ವಿಭಾಗ ಸ್ಮೈಲ್ಸ್.
ಹೌದು ಸರ್, ಹೌದು ಹೌದು ಸರ್.
ಓಕೆ.
ಸೊ ಅಲ್ಲಿ ಬರೋ ಪೇರೆಂಟ್ಸನ್ನು ನಾವೇನು ಮಾಡ್ತೀವಿ, ಸ್ವಲ್ಪ ಮಟ್ಟಿಗೆ ಅವೇರ್ನೆಸ್ ಕೊಡ್ತೀವಿ. ಯಾಕೆ ಇದು ಇಂಪಾರ್ಟೆಂಟು, ಹೇಗೆ ಹಲ್ಲನ್ನು ಅವರು ಕ್ಲೀನಾಗಿ ಇಟ್ಕೊಳ್ಬೋದು, ಅದರದ್ದು ಡಿಫ್ರೆಂಟ್ ಮೆಥಡ್ಸ್ ಹೇಳ್ಕೊಡ್ತೀವಿ. ಈಗ ಅಕಸ್ಮಾತ್ ಮಗುಗೆ ಹಿಡ್ಕೊಳ್ಳೋಕೆ ಫೈನ್ ಮೋಟಾರ್ ಸ್ಕಿಲ್ಸ್ ಇಲ್ಲ ಅಂತ ಏನು ಹೇಳ್ತೀವಲ್ಲ, ಸೊ ಹಂಗಿಲ್ದೇದಾಗ ನಾವು ನಾರ್ಮಲ್ ಕಮರ್ಷಿಯಲಿ ಅವೈಲಬಲ್ ಬ್ರಷಸ್ನ ತಗೊಂಡು ಮಾಡಿಫಿಕೇಷನ್ಸ್ ಮಾಡ್ತೀವಿ.
ಇಲ್ಲ.
ಈಗ ಮಗುಗೆ ಇಷ್ಟೇ ಹಿಡಿಯೋಕ್ಕಾಗತ್ತೆ ಅಂತಂದರೆ ನಾವು ಹ್ಯಾಂಡಲ್ನ ಸ್ವಲ್ಪ ದೊಡ್ಡದೇ ಮಾಡಿ ಕೊಡ್ತೀವಿ, ಬಟ್ ಸ್ಟಿಲ್ ಸೆಲ್ಫ್ ರಿಲಯಂಟ್ ಥರ ಮಗು ತನಗೆ ತಾನೇ ಮಾಡುವಷ್ಟು ಕೆಪಾಸಿಟಿನ ನಾವು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡ್ತೀವಿ along with the occupational therapist.
So ವಿವಿಧ ಶೇಪಿನ ಬ್ರಷ್ಗಳು ಈ ಕಾರಣಕ್ಕಾಗಿ ಬಂದಿರೋದು. ನಾವು ಮಾರ್ಕೆಟಲ್ಲಿ ನೋಡಿದಾಗ ಏನು ಇಷ್ಟು ದಪ್ಪ ಇದೆ, ಇಷ್ಟಾಗ್ಲ ಇದೆ, ಒಳ್ಳೆ ಸೌಟಿನ ಹಿಡಿಕೆ ಇದ್ದಾಗಿದೆ ಅಲ್ಲ ಅಂತ ಅಂದ್ಕೊಳ್ತೀವಲ್ಲ, ಯಾವುದೋ ಬೇರೆ ಪರ್ಪಸ್ಸಿಗೆ ಮಾಡಿದ್ದಾರೆ.
ಹೌದು. ಹ್ಞೂ ಹ್ಞೂ ಹೌದು. ಸೊ ಇದಾಯಿತು ಅಂತಂದರೆ ನಮಗೆ ಮಕ್ಕಳು ತಮ್ಮ ಹಲ್ಲನ್ನು ತಾವು ಉಜ್ಕೊಳ್ಳೋಷ್ಟು ನಾವು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಅದಾಗಲಿಲ್ಲ ಅಂತಂದರೆ ಪೇರೆಂಟ್ಸ್ಗೆ ಹೇಳ್ಕೊಡ್ತೀವಿ ನಾವು. ಪೇರೆಂಟ್ಸ್ ಮಾಡಬೇಕಾದ್ರೆ ಏನಾಗುತ್ತೆ, ಇವಾಗ ಮೋಟ್ರೈಸ್ಡ್ ಬ್ರಷಸ್ ಅಂತ ಇದೆ.
ಹೌದು.
ನಾವೀಗ ಸುಮಾರು ಕಡೆ ನೋಡ್ಬೋದು, ಫ್ಯಾನ್ಸಿಯಾಗಿ ಉಪಯೋಗಿಸ್ತೀವಿ. ಆ್ಯಕ್ಚುಲಿ ಅದು ಮೋರ್ ದೆನ್ ಫ್ಯಾನ್ಸಿ. ಇವಾಗ ನಾವು ನಾರ್ಮಲ್ ಜನರು ಏನು ಮಾಡ್ತೀವಿ, ನಮ್ಮ ರೆಗ್ಯುಲರ್ ಸ್ಕಿಲ್ಸಲ್ಲಿ ಬ್ರಷ್ ಮಾಡೋದು is very good. But ಇಂಥ ಮಕ್ಕಳಲ್ಲಿ ಪೇರೆಂಟ್ಸ್ ಮಾಡಿದಾಗ ಏನಾಗುತ್ತೆ, it may not be really efficient. So there came the motorised brushes.
Okay.
ಸೊ ಮೋಟ್ರೈಸ್ ಬ್ರಷಲ್ಲಿ ಕ್ಲೀನ್ ಮಾಡ್ಬೋದು. ಸೊ ಇದಕ್ಕೆ ನಾವು ಪೇಸ್ಟ್ಗಳಿರುತ್ತೆ ಸರ್. ಇಂಥ ಮಕ್ಕಳಲ್ಲಿ ಕೆಲವೊಮ್ಮೆ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತೀವಿ, ಸ್ಪ್ಯಾಸ್ಟಿಕ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ನಾವು ಬ್ರಷ್ ಮಾಡ್ಬೋದು, ಬಟ್ ಅವರಿಗೆ ಉಗ್ಯೋಕ್ಕೂ ಕೂಡ ಇದಿರೋದಿಲ್ಲ, ನುಂಗ್ ಬಿಡ್ತಾರೆ.
ಮತ್ತು ನುಂಗ್ಬಿಡ್ತವೆ.
ಸೊ ಅದಕ್ಕೆ ನಾವು ಹೇಳೋದು ಪೇರೆಂಟ್ಸ್ಗೆ, there are different toothpastes. What we see in the market is all fancy toothpaste, but ಅದರಲ್ಲಿ ನಾವು ಕಂಟೆಂಟ್ ವೈಸ್ ತಗೊಂಡಾಗ there something fluoridated toothpaste, non fluoridated toothpaste ಅಂತ ಎರಡು ಥರ ಬರುತ್ತೆ. ಸೊ ಇಂಥ ಮಕ್ಕಳಲ್ಲಿ ಯಾರಿಗೂ ಉಗ್ಯೋಕೆ ಆಗೋದಿಲ್ವೋ ಅಂಥ ಮಕ್ಕಳಲ್ಲಿ ನಾವು ಐಡಿಯಲಿ ನಾನ್ ಫ್ಲೂರಿಡೇಟೆಡ್ ಟೂತ್ ಪೇಸ್ಟ್ನ ಸಜೆಸ್ಟ್ ಮಾಡ್ತೀವಿ. ಸೊ ಇದರಲ್ಲಿ ಯೂಸ್ ಮಾಡಿ ಅವ್ರು ಬ್ರಷ್ ಮಾಡಿದ ಮೇಲೆ ಉಗ್ಯೋಕೆ ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ಒಂದು ಬಟ್ಟೆನೋ ಅಥವಾ ವೈಪ್ ತಗೊಂಡು ನೀಟಾಗಿ ಹಲ್ಲನ್ನು ಕ್ಲೀನ್ ಮಾಡ್ಕೊಳ್ಬೋದು ಸರ್. ಇದು ಹೌದು, ನೀಟಾಗಿ ಒರೆಸ್ಬಿಟ್ರೆ ಏನಾಗುತ್ತೆ, ಅಲ್ಲಿ ಯಾವುದೇ ಒಂದು ರೆಮ್ನೆಂಟ್ಸ್ ಉಳಿಯೋದಿಲ್ಲ, ಬಾಯಿ ಕೂಡ ಸ್ವಚ್ಛವಾಗುತ್ತೆ.
ಒರೆಸ್ಬೋದು. ಸ್ವಚ್ಛವಾಗುತ್ತೆ.
ನಾವು coming to the other side, mentally disabled ಅಥವಾ ಈಗ ನಾವು ADHD ಮತ್ತು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಇಂಥ ಮಕ್ಕಳಲ್ಲಿ they have a very different behavioural issues. Distinctive ಆಗಿ ಹೇಳಬೇಕು ಅಂತಂದ್ರೆ ಕೆಲವೊಂದು ಮಕ್ಕಳು ತುಂಬ ಸೈಲೆಂಟ್ ಆಗಿರ್ತಾರೆ, ಅವ್ರ ಪಾಡ್ಗವ್ರು ಒಂದು ಮೂಲೆಗೆ ಹೋಗ್ಬಿಟ್ರೆ ಯಾರು ಏನಾದರೂ ಮಾಡ್ಕೊಳ್ಳಿ ಅವ್ರು ಏನೂ ರೆಸ್ಪಾಂಡ್ ಮಾಡಲ್ಲ. ಇನ್ನು ಕೆಲವೊಂದು ಮಕ್ಳಿರ್ತಾರೆ, ಅವರು ಕೂತಿರ್ತಾರೆ, ನಾವು ಹೇಳೋದು ಹೇಳ್ತಾ ಇರ್ತೀವಿ ಅಥವಾ ಪೇರೆಂಟ್ಸ್ ಹೇಳೋದು ಹೇಳ್ತಾ ಇರ್ತಾರೆ, ಐ ಕಾಂಟ್ಯಾಕ್ಟ್ ಇರೋದಿಲ್ಲ. ಸೊ ಹೀಗಿರುತ್ತೆ. ಇನ್ನು ಕೆಲವೊಂದು ಮಕ್ಕಳು ಒಂದು ಜಾಗದಲ್ಲಿ ಕೂರೋದೇ ಇಲ್ಲ, ಅವರಿಗೆ attention deficit and hyperactive disease ಅಂತ ಹೇಳ್ತೀವಿ. ಅಂಥ ಮಕ್ಕಳಲ್ಲೂ ಬಹಳ ಕಷ್ಟ. ಸೊ ಇಂಥ ಮಕ್ಕಳಲ್ಲಿ ಏನಾದ್ರು ತೊಂದರೆ ಆಯಿತು ಅಂತಂದರೆ it is difficult to treat. So ಇಂಥ ಮಕ್ಕಳನ್ನು ನಾವು ಟಾರ್ಗೆಟ್ ಮಾಡ್ತೀವಿ. ಈಗ ಬರೋ ಮಕ್ಕಳು ಆ ಥೆರಪಿಗೆ ಏನು ಬರ್ತಾರೆ, it will be minimum of 3 months. ನಾವು ಒಂದು 3ರಿಂದ 4 ವಿಸಿಟ್ ಸುಮ್ಮನೆ ಆ ಮಗುನ ಬಂದಾಗೆಲ್ಲ ಹಾಯ್ ಬಾಯ್ ಅವ್ರ ಹೆಸರು ಕರೆಯೋದು. ಸೊ ಅದನ್ನು ನಾವು ಏನು ಮಾಡ್ತೀವಿ, ಫೆಮಿಲಿಯಾರಿಟಿನ ಡೆವಲಪ್ ಮಾಡ್ತೀವಿ.
ಸೊ ಅಫಿನಿಟಿ ಇದ್ದಷ್ಟು ಮಕ್ಕಳು ಹೊಂದ್ಕೋತವೆ.
ಸ್ವಲ್ಪ ಇಂಪ್ರೂವ್ಮೆಂಟ್ ಮಕ್ಕಳಲ್ಲಿ ಕಾಣಿಸ್ದಾಗ ಏನು ಮಾಡ್ತೀವಿ, ನಾವು ಸ್ವಲ್ಪ ಡೆಂಟಲ್ ಚೇರ್ ಮೇಲೆ ಕೂರಿಸ್ತೀವಿ, ಸ್ವಲ್ಪ ಬಾಯಿ ತೆಗೆದು ನೋಡ್ತೀವಿ, ಕ್ಲಿಯರ್ಲಿ ಸ್ಕ್ರೀನಿಂಗ್ ಮಾಡ್ತೀವಿ, ಓರಲ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸೊ ಇದನ್ನೆಲ್ಲ ಚೆಕ್ ಮಾಡಿ ಬೇಸ್ಡ್ ಆನ್ their needs, ಸಣ್ಣ ಪುಟ್ಟ ಹುಳುಕಲ್ಲಿದ್ದರೆ ನಾವು ನೆಕ್ಸ್ಟ್ ಫ್ಯೂ ವಿಸಿಟ್ಸಲ್ಲಿ ನಮ್ಮ ಡೆಂಟಲ್ ಹಾಸ್ಪಿಟಲ್ ಕರ್ಕೊಂಡು ಚೇರ್ ಸೈಡ್ ಪ್ರೊಸೀಜರ್ ಅಂತ ಹೇಳ್ತೀವಿ. ಅಂದರೆ ಸ್ವಲ್ಪ ಎನ್ವೈರ್ನ್ಮೆಂಟ್ನ ಕ್ಲಿಯರ್ ಮಾಡಿಕೊಂಡು ಅವ್ರಿಗೆ ಸಡನ್ ಲೈಟು, ಸಡನ್ ನಾಯ್ಸು ಇದೆಲ್ಲ ಆಗೋದಿಲ್ಲ. ಸೊ ಇದೇ ಥರ ಒಂದು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡಿ ಇಟ್ಟಿದ್ದೀವಿ ನಾವಲ್ಲಿ. ಸೊ ಆ ಎನ್ವೈರ್ನ್ಮೆಂಟಲ್ಲಿ ಸ್ಲೋ ಆಗಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸಡನ್ ಆಗಿ ಡ್ರಿಲ್ ಇಂಟ್ರೊಡ್ಯೂಸ್, ಹೌದು, ಡಿಸೆನ್ಸಿಟೈಸೇಷನ್ ಅಂತ ಹೇಳ್ತೀವಿ ನಾವು ಇದಕ್ಕೆ ಇಂಗ್ಲೀಷ್ನಲ್ಲಿ.
ಅವು ಅಡ್ಜಸ್ಟ್ ಆಗಬೇಕು.
ಸೊ ಆ ಡಿಸೆನ್ಸಿಟೈಸೇಷನ್ ಫೇಸಲ್ಲಿ ನಾವು ಡೆಂಟಲ್ ಡ್ರಿಲ್ನೂ ಸಹಿತ ಆ ದಿನ ನಾವು ಇಂಟ್ರೊಡ್ಯೂಸ್ ಮಾಡೋದಿಲ್ಲ ಸರ್. ಎಲ್ಲ ಒಂದು ಸ್ವಲ್ಪ ನೋಡ್ಕೊಳ್ತಾರೆ ಅವ್ರ ಅಕ್ಕಪಕ್ಕದಲ್ಲಿ, ಜಸ್ಟ್ ಹಾಗೆ ಎಕ್ಸ್ಕವೇಷನ್ ಅಂತ ಮಾಡಿ ಸಿಂಪಲ್ ಮೆಥಡ್ಸಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಮತ್ತೆ ಯಾವ ಮಕ್ಕಳಲ್ಲಿ ಏನು ಇಲ್ವೋ ಅದರಲ್ಲಿ ಓರಲ್ ಹೈಜಿನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ಮತ್ತು ಪ್ರಿವೆಂಟಿವ್ ಸರ್ವಿಸಸ್, ಇದು I feel preventive services ಎಲ್ಲ ವಿಶೇಷ ಮಕ್ಕಳು ಅಂತ ಅಲ್ಲ, ಎಲ್ಲ ಮಕ್ಕಳಿಗೂ ಭಾಳ ಇಂಪಾರ್ಟೆಂಟು.
ಎಲ್ರಿಗೂ.
ಆ್ಯಂಡ್ ವಿಶೇಷ ಮಕ್ಕಳಲ್ಲಂತೂ ಇದು ಭಾಳ ಕ್ರಿಟಿಕಲ್ಲು. ಸೊ ಯಾಕೆ ಇದನ್ನು ಹೇಳ್ತೀವಿ ಅಂದರೆ, ನಮ್ಮಲ್ಲಿ ಯಾರು ಬರ್ತಾರೆ ಅಂತಂದರೆ ಇಲ್ಲ ಮಗು ರಾತ್ರಿ ಎಲ್ಲ ಹಲ್ಲು ನೋವಿಂದ ಅಳ್ತಾ ಇರುತ್ತೆ, ಆವಾಗ ಮಗುನ ಕರ್ಕೊಂಡು ಬರ್ತಾರೆ. ಇಲ್ಲ ಊಟ ತಿಂಡಿ ಬಿಟ್ಬಿಟ್ಟು ವೀಕ್ ಆಗಿರುತ್ತೆ ಅಂತ ಮಕ್ಕಳಲ್ಲಿ ಕರ್ಕೊಂಡ್ ಬರ್ತಾರೆ. ಅದು ನಮಗೆ ಡೈರೆಕ್ಟಾಗಿ ಬರೋದಕ್ಕಿಂತ ಪೀಡಿಯಾಟ್ರಿಷಿಯನ್ ಹತ್ರ ಫಸ್ಟ್ ಹೋಗ್ತಾರೆ. ಪೀಡಿಯಾಟ್ರಿಷಿಯನ್ ಅವರು ನಮಗೆ ರೆಫರ್ ಮಾಡ್ತಾರೆ. ಇಲ್ಲ ಊದ್ಕೊಂಡು ಮುಖ ಎಲ್ಲ ಸ್ವೆಲ್ಲಿಂಗ್ ಆಗಿಬಿಟ್ಟಿರುತ್ತೆ, it is already in an advanced stage. So ಹಿಂಗಿದ್ದಾಗ it is very difficult to treat. ನಾವೀಗ ಏನು ಹೇಳ್ದೋ ಡಿಸೆನ್ಸಿಟೈಸೇಷನು, ಮಕ್ಕಳ ಫ್ರೆಂಡ್ಶಿಪ್ ಬೆಳೆಸೋದು, ಅದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಆಗ we take them under general anaesthesia. Operation theatre ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿ ಅಲ್ಲಿ ಒಂದು ವಿಸಿಟಲ್ಲಿ we may take about 3ರಿಂದ 4 ಗಂಟೆಗಳು ತಗೊಳ್ತೀವಿ, ಬಟ್ ಎಲ್ಲ ಹಲ್ಲಿಗೂ ಒಂದೇ ದಿನದಲ್ಲಿ ಟ್ರೀಟ್ಮೆಂಟ್ ಮಾಡಿ ಮುಗಿಸ್ತೀವಿ. ಇದನ್ನು ನಾವು full mouth rehabilitation under general anaesthesia ಅಂತ ಹೇಳ್ತೀವಿ.
ಡಾಕ್ಟರ್, ಈಗ ಸ್ಪೆಷಲ್ ಚಿಲ್ಡ್ರನಿಗೆ ತುಂಬ ಅನಿವಾರ್ಯವಾಗಿ ಡೆಂಟಿಸ್ಟನ್ನು ಕಾಣಲೇಬೇಕಾದ ಸಂದರ್ಭ ಯಾವ್ದ್ಯಾವ್ದು ಇರುತ್ತೆ, ಅದೊಂಚೂರು ಹೇಳ್ತೀರಾ? ಯಾಕಂದರೆ ಇವರು ಎಮರ್ಜೆನ್ಸಿಗೆ ಓಡಿ ಬರೋದು, ಅಲ್ಲಿ ತನಕ ಬರಲ್ಲ. ಮುಖ ಊದಿದೆ, ಡಾಕ್ಟ್ರೇ ಏನೋ ಆಗ್ಬಿಟ್ಟಿದೆ, ಮುಖ ದಪ್ಪ ಆಗಿದೆ, ಅವರಿಗೂ ಅರ್ಥ ಆಗತ್ತಿದೆ ಹಲ್ಲು ನೋವಿಂದ ಇರಬಹುದು, ಅದು ತಡ್ಕೊಳಕ್ಕಾಗಲ್ಲ, ಓಡಿ ಬರ್ತಾರೆ.
ಹೌದು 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 ಹೌದು. ಹಿಂಗೆ ಸ್ವೆಲ್ಲಿಂಗ್ ಇದ್ದು ತುಂಬ ಜ್ವರ ಅಸೋಸಿಯೇಟೆಡ್ ಎಲ್ಲ ಇದ್ದಾಗ ಫಸ್ಟ್ ಅವರು ಮೆಡಿಕಲ್ ಹಾಸ್ಪಿಟಲ್ಗೆ ಹೋಗೋದು sir.
ಹ್ಞೂ ಹ್ಞೂ
That is correct. Medical ಹಾಸ್ಪಿಟಲ್ಗೆ ಯಾಕೆ ಹೋಗಬೇಕು ಅಂತಂದರೆ ಅಷ್ಟೊಂದು ಸ್ವೆಲ್ಲಿಂಗ್ ಮುಖದಲ್ಲಿ ಆದಾಗ it is emergency. ಯಾಕಂದರೆ ಮೆದುಳಿಗೆ ಭಾಳ ಬೇಗ ಎಫೆಕ್ಟ್ ಆಗುತ್ತೆ.
ಹೌದು.
ಸೊ ಅದನ್ನು ಫಸ್ಟು ನಾವು ಕಂಟ್ರೋಲಿಗೆ ತರಬೇಕು. ಅದಕ್ಕೆ ನಾವು ಅಡ್ಮಿಷನ್ ಮಾಡ್ಕೊಳ್ತಾರೆ, IV antibiotics ಕೊಡ್ತಾರೆ.
ಹ್ಞೂ
ಅದನ್ನೆಲ್ಲ ಕೊಟ್ಟ ನಂತರ they refer to dentist.
ಹ್ಞೂ
ನಾವು ಇಲ್ಲ ಅಲ್ಲಿಗೆ ಹೋಗ್ತೀವಿ, ಇಲ್ಲ ಆ ಮಗುನ ಇಲ್ಲಿಗೆ ರೆಫರ್ ಮಾಡ್ತಾರೆ. ಅಲ್ಲಿಂದ ಮುಂದಕ್ಕೆ ನಾವು ಅದಕ್ಕೆ ಚಿಕಿತ್ಸೆ ಮಾಡೋಕ್ಕೆ ಶುರು ಮಾಡ್ತೀವಿ ಸರ್.
ಹ್ಞೂ
ಯಾವುದಾಗುತ್ತೋ ಅಂಥ ಹಲ್ಗಳನ್ನ ನಾವು ಸಾಧಾರಣ ಉಳ್ಸೋಕೆ ಟ್ರೈ ಮಾಡ್ತೀವಿ. ಯಾವುದು ತೀರಾ ಆಗೋದಿಲ್ವೋ ಅಂಥದನ್ನು ತೆಗೆದುಬಿಡ್ತೀವಿ.
ಹ್ಞೂ
ತೆಗೆದ್ಮೇಲೆ ಅದಕ್ಕೆ ರಿಹ್ಯಾಬಿಲಿಟೇಷನ್ಸ್ ಎಲ್ಲ ಮಾಡ್ತೀವಿ.
ಸೊ ಇದು ಒಂದು ಕೇಸ್ ಆಯಿತು. ಇನ್ನು ಬೇರೆ ಯಾವ ಥರದ ಕಂಡೀಷನ್ಸ್ ಬರ್ತವೆ?
ಡೆಂಟಲ್ ಟ್ರಾಮಾ ಅಂತ ಹೇಳ್ತೀವಿ.
ಹ್ಞೂ
ಡೆಂಟಲ್ ಟ್ರಾಮಾ ಅನ್ನೋದು ಇಂಥ ಮಕ್ಕಳಲ್ಲಿ ಜಾಸ್ತಿ ಆಗುತ್ತೆ.
ಹ್ಞೂ
ಯಾಕಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇದ್ದಾಗ ಸಡನ್ನಾಗಿ ಬಿದ್ದು ಹೋಗ್ಬೋದು, ಅಥವಾ ಮೆಂಟಲಿ ಚಾಲೆಂಜ್ಡ್ ಇದ್ದಾಗ ಅಪಘಾತ ಯಾವುದೇ ಥರ ಆಗ್ಬೋದು ಸರ್.
ಹ್ಞೂ ಒಂದು ಅಪಘಾತ ಯಾವುದೇ ಥರದ್ದಾಗ್ಬೋದು. ಹ್ಞೂ
ಅವ್ರಾಗವರೇ they may go and bang their head, ತಲೆನ ಹೊಡ್ಕೊಳ್ಳೋದು ಎಷ್ಟೋ ಮಕ್ಕಳಲ್ಲಿ ನೋಡಿದ್ದೀವಿ.
ಹ್ಞೂ ಹ್ಞೂ ಅಥವಾ ಬಿದ್ದಾಗಲೂ ಹೊಡೆದಾಗಿದೆ. ಹ್ಞೂ ಹ್ಞೂ
ಹಿಂಗೆ ಬಿದ್ದಾಗ ಏನಾಗುತ್ತೆ, ಮಕ್ಕಳಲ್ಲಿ ಹಲ್ಲುಗಳು ಫ್ರ್ಯಾಕ್ಚರ್ಸ್ ಆಗುತ್ತೆ.
ಹೌದು.
ಫ್ರ್ಯಾಕ್ಚರ್ ಆಗೋದು ವೇರಿಯಸ್ ವೇನಲ್ಲಿರುತ್ತೆ.
ಹ್ಞೂ
ಕೆಲವೊಂದು ಶಾರ್ಪ್ ಎಡ್ಜಾಗಿ ಉಳಿಬೋದು, ಹಾಗಿದ್ದಾಗ ಬೇರೆ ಟ್ರೀಟ್ಮೆಂಟ್ ಇದೆ.
ಹ್ಞೂ
ಅಥವಾ ಒಮ್ಮೊಮ್ಮೆ ಹಲ್ಲೇ ಹೊರಗೆ ಬಂದ್ಬಿಡ್ಬೋದು.
ಹ್ಞೂ
ಹಲ್ಲು ಹೊರಗೆ ಬಂದಾಗ ಅದಕ್ಕೆ ನಾವು ಪುನಃ ಏನು ವಾಪಸ್ ಹಾಕೋದಿಲ್ಲ, ಅದು ಸಾಕೆಟ್ ಒಳಗೆ ಹಾಕೋದಿಲ್ಲ, ಪುನಃ ಬರುತ್ತೆ ಅಂತ ಹೇಳ್ಬಿಟ್ಟು ಬಿಡ್ತೀವಿ.
ಹ್ಞೂ ಹ್ಞೂ ಹೋಗುತ್ತೆ ವಾಪಸ್ಸು. ಹ್ಞೂ
ವೆರಸ್ ಇವಾಗ ಒಂದು 8 ವರ್ಷದಿಂದ ಒಂದು ಎಷ್ಟೇ ವರ್ಷ ಇರ್ಬೋದು, ಪರ್ಮನೆಂಟ್ ಹಲ್ಲು ಬಂದಾಗ ಅದೇನಾದ್ರು ಬಿತ್ತಿದೆ ಅಂತಂದರೆ ಅದನ್ನು ನಾವು ವಾಪಸ್ ಅದನ್ನು ರೀಇಂಪ್ಲಾಂಟೇಷನ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಅದು ತರಬೇಕು ಅವರು. ಹ್ಞೂ
ತರಬೇಕು, ಹೌದು. ಆ ಹಲ್ಲು ಕಾಣಿಸ್ತು ಅಂತಂದರೆ ಅದನ್ನು ನೀವು ತರಬೇಕು.
ಹ್ಞೂ ಹ್ಞೂ ಹ್ಞೂ
ತರೋದ್ರಲ್ಲೂ ಒಂದು ರೀತಿ ಇದೆ. ನಾವು ಸ್ಟೋರೇಜ್ ಮೀಡಿಯಾ ಅಂತ ಹೇಳ್ತೀವಿ. ಆ ಸ್ಟೋರೇಜ್ ಮೀಡಿಯಾನಲ್ಲಿ ಹಾಕ್ಕೊಂಡು ಅವರು ವಿದಿನ್ 30 minutes ತರಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಖ ಫ್ರ್ಯಾಕ್ಚರ್ಸ್ ಆಗ್ಬೋದು, ಹಾಗಿದ್ದಾಗ ಓರಲ್ ಆ್ಯಂಡ್ ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸ್ ಅದನ್ನು ಕಂಪ್ಲೀಟ್ ರಿಹ್ಯಾಬಿಲಿಟೇಷನ್ ಮಾಡ್ತಾರೆ. ಇದೆಲ್ಲ ಅನುಕೂಲಗಳು ಇದೆ ಸರ್.
ಸೊ ವಿಶೇಷ ಅಗತ್ಯವುಳ್ಳ ಮಕ್ಕಳ ಅಗತ್ಯಗಳು ವಿಶೇಷವಾಗಿ ಇರ್ತವೆ.
ಹೌದು
ಎಲ್ಲೋ ನಾವು ಈ ದಂತ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದೀರಿ. ನಿಮ್ಮ JSS ದಂತವೈದ್ಯಕೀಯ ಮಹಾವಿದ್ಯಾಲಯದಲ್ಲಿರ್ತಕ್ಕಂಥ ವಿಶೇಷ ಸ್ಮೈಲ್ಸ್ ಆ ಒಂದು ಘಟಕದಿಂದ ಇದು ಯಶಸ್ವಿಯಾಗಿ ಎಲ್ರಿಗೂ ತಲುಪಲಿ ಅಂತೇಳಿ ಹೇಳ್ತಾ, ಇಷ್ಟೆಲ್ಲ ಮಾಹಿತಿ ಕೊಟ್ಟಂಥ ಡಾಕ್ಟರ್ HP ಚಂಚಲ ಅವರೇ, ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.